ಜೈ ಹಿಂದ್, ಎಲ್ಲರಿಗೂ ಯೂಟ್ಯೂಬ್ ಕ್ಲಾಸ್ಗೆ ಸ್ವಾಗತವನ್ನು ಕೋರುತ್ತಾ, ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ RRB ಅಂತಂದ್ರೆ ರೈಲ್ವೆ ಡಿಪಾರ್ಟ್ಮೆಂಟ್ ದಲ್ಲಿ ಗ್ರೂಪ್ ಡಿ ವೇಕೆನ್ಸಿಗಳು ಈಗಾಗಲೇ ಬಂದಿವೆ. ಆಮೇಲೆ ಅದರ ಒಂದು ಫುಲ್ ನೋಟಿಫಿಕೇಶನ್ ಕೂಡ ಈಗಾಗಲೇ ಬಂದಿದೆ. ನಾಳೆಯಿಂದ ಅಂತಂದ್ರೆ 23 ಜನವರಿ 2025ರಿಂದ RRBಯ ಗ್ರೂಪ್ ಡಿಯ ಅಪ್ಲಿಕೇಶನ್ಸ್ಗಳು ಸ್ಟಾರ್ಟ್ ಆಗ್ಲಿಕ್ಕೆ ಹೋಗ್ತಾ ಇದಾವೆ. ನಾಳೆಯಿಂದ ನೀವು ಅಪ್ಲಿಕೇಶನ್ ಅನ್ನ ಸಲ್ಲಿಸಬಹುದು. ಬಟ್ ಗಡಬಡಿ ಮಾಡಿ ಅಪ್ಲಿಕೇಶನ್ ಅನ್ನ ಸಲ್ಲಿಸ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಅಲ್ಲಿ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ ಗಳ ನಂಬರ್ ಅನ್ನ ಅಪ್ಲೋಡ್ ಮಾಡ್ಬೇಕಾಗುತ್ತೆ ನೀವು. ಸೊ ಹಾಗಾಗಿ ಯಾವೆಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ನಾವು ಇಟ್ಕೊಂಡು ಎಲ್ಲಾ ಡಾಕ್ಯುಮೆಂಟ್ಸ್ ಗಳನ್ನ ರೆಡಿ ಮಾಡ್ಕೊಂಡು ನಾವು ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ. ಸೊ ಹಾಗಾಗಿ ಯಾವೆಲ್ಲ ಡಾಕ್ಯುಮೆಂಟ್ಸ್ ಗಳು ನಿಮ್ಗೆ ಬೇಕಾಗ್ತಾವು ಅವುಗಳ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಚರ್ಚೆಯನ್ನ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ಸೊ ವಿಡಿಯೋವನ್ನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ರಿ. ಅದ್ರ ಜೊತೆಗೆ ನಿಮ್ಗೆ ಮತ್ತೆ ಏನಾದ್ರೂ ಡೌಟ್ಸ್ ಗಳಿದ್ರೆ ನೀವು ನನಗೆ ಏನ್ ಮಾಡಬಹುದು, ಕಾಂಟ್ಯಾಕ್ಟ್ ಅನ್ನ ಮಾಡಬಹುದು. ಓಕೆ, ಸೊ ಇಲ್ಲಿ ಯಾವ್ಯಾವ ಡಾಕ್ಯುಮೆಂಟ್ಸ್ ಗಳು ಬೇಕಾಗ್ತಾವೆ ಅನ್ನೋದನ್ನ ನೋಡೋಣ ನಾವಿಲ್ಲಿ ಒಂದೊಂದಾಗಿ. ಸೊ ಇಲ್ಲಿ RRB Group D 2025ರ ಒಂದು ವೇಕೆನ್ಸಿಗಳು ಇದಾವು. ಇವು ಫಾರ್ಮ್ ತುಂಬುವುದಕ್ಕಿಂತ ಮುಂಚೆ ನೀವು ಈ ಡಾಕ್ಯುಮೆಂಟ್ಸ್ ಗಳನ್ನ ಮಾಡಿಟ್ಕೋಬೇಕು. ಆಮೇಲೆ ನೀವು ಯಾವುದೇ ಒಂದು ಫೇಕ್ ಆಗಿರುವಂತಹ ID, ಆಮೇಲೆ ಡಾಕ್ಯುಮೆಂಟ್ಸ್ ಗಳ ನಂಬರ್ ಆಗಿರ್ಬಹುದು, ಡಾಕ್ಯುಮೆಂಟ್ಸ್ ಗಳನ್ನ ಅಪ್ಲೋಡ್ ಮಾಡಿದ್ರ ಅಂತಂದ್ರ ನಾಳೆ ಬೈ ಚಾನ್ಸ್ ನಿಮ್ದು ಸೆಲೆಕ್ಷನ್ ಆಯ್ತು ಅಂತಂದ್ರೆ ನಾಳೆ ನಿಮ್ದು ರಿಜೆಕ್ಟ್ ಮಾಡ್ತಾರೆ. ನಿಮ್ಮ ಏನ್ ಸೆಲೆಕ್ಷನ್ ಆಗಿರ್ತೈತಿ ಅದನ್ನ ರಿಜೆಕ್ಟ್ ಮಾಡುವಂತ ಚಾನ್ಸಸ್ ಇರ್ತೈತಿ. ಸೊ ಹಾಗಾಗಿ ಇಲ್ಲಿ ಹೇಳುವಂತಹ ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ನೀವು ಸರಿಯಾಗಿ ಇಟ್ಕೊಂಡು ಅಪ್ಲಿಕೇಶನ್ ಅನ್ನ ಸಲ್ಲಿಸ್ರಿ. ಓಕೆ, ಅಪ್ಲಿಕೇಶನ್ ಅನ್ನ ಸಲ್ಲಿಸಬೇಕಾದ್ರೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಗಳು ಬೇಕಾಗ್ತಾವ ಅದ್ರ ಬಗ್ಗೆ ಚರ್ಚೆಯನ್ನ ಮಾಡೋಣ. ಅದ್ರ ಜೊತೆಗೆ ಏನಾದ್ರೂ ನಿಮ್ಗೆ ಡೌಟ್ಸ್ ಗಳಿದ್ರೆ ಅಥವಾ ನಿಮ್ಗೆ ಕ್ಲಾಸಸ್ ಗಳು ಬೇಕು ಅಂತಂದ್ರೆ RRB Group D ನೀವು ಇಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು, ಬೇಗನೆ ಜಾಯಿನ್ ಆಗಬಹುದು. ರೈಲ್ವೆ ಡಿಪಾರ್ಟ್ಮೆಂಟ್ ದಿಂದ ಬಂದಿರುವಂತಹ ಗ್ರೂಪ್ ಡಿ ಎಕ್ಸಾಮ್ಗೆ ನಮ್ಮಲ್ಲಿ ಕನ್ನಡದಲ್ಲಿ ಕಂಪ್ಲೀಟ್ ಕೋರ್ಸ್ ಅವೈಲೇಬಲ್ ಐತಿ. ಈ ಕೋರ್ಸ್ ದಿಂದ ನೀವು ಒಳ್ಳೆ ರೀತಿಯಿಂದ ಪ್ರಿಪರೇಷನ್ ಅನ್ನ ಮಾಡಬಹುದು. ಈ ಒಂದು ಆಫರ್ ಫೀಸ್ ನಿಮ್ಗೆ 1001 ರೂಪಾಯಿಯಲ್ಲಿ ನಿಮ್ಗೆ ಈ ಕಂಪ್ಲೀಟ್ ಪ್ಯಾಕೇಜ್ ಸಿಗ್ತಾ ಇದೆ. ಆದ್ದರಿಂದ ಬೇಗನೆ ಇರುವಂತದ್ದು ನೀವು ಈ ಒಂದು ಪ್ಯಾಕೇಜ್ ಅನ್ನ ತೆಗೆದುಕೊಂಡು ನಿಮ್ಮ ತಯಾರನ್ನ ನಡೆಸಬಹುದು. ಇದು ಆಕ್ಚುಲಿ ಫೀಸ್ ಇರುವಂತದ್ದು 1500 ಐತಿ. ಲಿಮಿಟೆಡ್ ಟೈಮ್ ವರೆಗೆ ಅಂತಂದ್ರೆ ಈಗ ನಾವು ಆಕ್ಚುಲಿ ನಿನ್ನೆವರೆಗೆ ಅಂತ ಹೇಳಿದ್ವಿ, 23/1/2025ರ ಒಳಗಡೆ ನೀವು ಈ ಒಂದು ಪ್ಯಾಕೇಜ್ ಅನ್ನ ತಗೊಂಡ್ರ ಅಂತಂದ್ರ ನಿಮ್ಗೆ 1000 ರೂಪಾಯಿದಲ್ಲಿ ಸಿಗ್ತಾ ಇದೆ. ಈ ಡೇಟ್ ಮುಗಿದ ಮೇಲೆ ನಿಮ್ಗೆ 1500 ರೂಪಾಯಿದಲ್ಲಿ ಪ್ಯಾಕೇಜ್ ಸಿಗ್ತಾ ಇದೆ. ಸೊ ಆಫರ್ ಫೀಸ್ ಇದೆ, ಬೇಗನೆ ಇರುವಂತದ್ದು ನೀವು ಏನ್ ಮಾಡಬಹುದು, ಈ ಒಂದು ಪ್ಯಾಕೇಜ್ ಅನ್ನ ತಗೋಬಹುದು. ಇದರಲ್ಲಿ ನಿಮ್ಗೆ ಏನೇನು ಸಿಗ್ತೈತಿ, ಎಲ್ಲಾ ಸಬ್ಜೆಕ್ಟ್ ಗಳ ರೆಕಾರ್ಡೆಡ್ ಕ್ಲಾಸಸ್ ಇರ್ತಾವು, ಆಮೇಲೆ ಎಲ್ಲಾ PDF notes, mock test, previous year question paper, proper ಆಗಿರುವಂತ ಗೈಡೆನ್ಸ್ ಕಂಪ್ಲೀಟ್ ನಿಮ್ಗೆ ಇದರಲ್ಲಿ ನಾವು ಪ್ರಿಪರೇಷನ್ ಅನ್ನ ಮಾಡಿಸ್ತಾ ಇದ್ದೇವೆ ಗ್ರೂಪ್ ಡಿ ಎಕ್ಸಾಮ್ಗೆ. ಓಕೆ, ಹೆಚ್ಚಿನ ಮಾಹಿತಿಗಾಗಿ ನೀವು ಕಾಂಟ್ಯಾಕ್ಟ್ ಮಾಡಬಹುದು.
8861927838 ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡ್ಕೋಬಹುದು. ಇಲ್ಲಿ ನೋಡಬಹುದು ನೀವು ಈ ಒಂದು RRB ಯ ಗ್ರೂಪ್ ಡಿ ಎಕ್ಸಾಮ್ಗೆ ಬಂದಿರುವಂತ ಇದು ನೋಟಿಫಿಕೇಶನ್. ಸೊ ಯಾವಾಗ್ಲಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತವೆ? 23 ಜನವರಿ 2025ರಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತವೆ. ಕೊನೆಯ ದಿನಾಂಕ 22 ಫೆಬ್ರವರಿ 2025 ಇದೆ. ಅಂದ್ರೆ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ಗಳು 22/2/2025ರ ಒಳಗಡೆನೆ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ಗಳು ನಿಮ್ಮ ಹತ್ರ ಇರಬೇಕು. ಅಂದಾಗ್ಲೇ ನೀವು ಸೇಫ್ ಆಗಿರ್ತೀರ. ಯಾಕೆ ಇದನ್ನ ಡಾಕ್ಯುಮೆಂಟ್ಸ್ ಬಗ್ಗೆ ಹೇಳಾಕತ್ತೇನೆ ಅಂತಂದ್ರ, ಈ ಎಕ್ಸಾಮ್ ಕುಂಡಿರ್ತೀರಿ ನೀವು, ಹೆಂಗೋ ಮಾಡಿ ಅಪ್ಲಿಕೇಶನ್ ಹಾಕಿ ಕೂಡ್ತೀರಿ, ಸ್ಟಡಿ ಮಾಡಿರ್ತೇರಿ, ಬಹಳಷ್ಟು ಕಷ್ಟಪಟ್ಟಿರ್ತೇರಿ. ಆಮೇಲೆ ಸೆಲೆಕ್ಷನ್ ಆಗ್ತೈತಿ. ಸೆಲೆಕ್ಷನ್ ಆದ್ಮೇಲೆ ಫಿಸಿಕಲ್ ಇರ್ತೈತಿ, ಫಿಸಿಕಲ್ ಪಾಸ್ ಮಾಡ್ತೀರಾ. ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರ್ತೈತಿ. ಅಲ್ಲಿ ಹೋದ ತಕ್ಷಣ ನೀವು ಏನಾದ್ರೂ ಡಾಕ್ಯುಮೆಂಟ್ ವೆರಿಫಿಕೇಶನ್ ದಲ್ಲಿ ಹೊರಗೆ ಬಂದ್ರಂದ್ರ ಬಹಳಷ್ಟು ದುಃಖ ಆಗ್ತೈತಿ. ಅದ್ರ ಸಲುವಾಗಿ ಈಗಲೇ ನೀವು ಏನ್ ಮಾಡ್ರಿ, 22 ಫೆಬ್ರವರಿ ಒಳಗಡೆ ನಿಮ್ಮ ಡಾಕ್ಯುಮೆಂಟ್ಸ್ಗಳು ಎಲ್ಲ ಇರ್ಬೇಕು. ಏನೆಲ್ಲ ಇರ್ಬೇಕಾಗುತ್ತೆ ಅನ್ನೋದನ್ನ ಇಲ್ಲಿ ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಇಲ್ಲಿ ಮೊಟ್ಟ ಮೊದಲನೇದಾಗಿ ನೋಡೋದಾದ್ರೆ ಏನು ಅಂತಂದ್ರೆ, ಆಧಾರ್ ಕಾರ್ಡ್ ಇರ್ತಕ್ಕಂಥದ್ದು ನಿಮ್ದು ಇರಬೇಕು. ಆಲ್ಮೋಸ್ಟ್ ಆಲ್ 99% ಎಲ್ಲ ವಿದ್ಯಾರ್ಥಿಗಳ ಆಧಾರ್ ಕಾರ್ಡ್ ಇರುತ್ತವೆ. ಸೊ ಆಧಾರ್ ಕಾರ್ಡ್ ಅನ್ನ ಅಲ್ಲಿ ಎಂಟರ್ ಮಾಡಿ ಅದಕ್ಕೆ OTP ಬರುತ್ತೆ. ಆಧಾರ್ ಕಾರ್ಡ್ ದೊಳಗೆ ಯಾವ ಮೊಬೈಲ್ ನಂಬರ್ ಕೊಟ್ಟಿರ್ತೀರಿ ನೀವು, ಅದ್ರೊಳಗೆ ಯಾವ್ದು ಮೊಬೈಲ್ ನಂಬರ್ ಇದೆ ಆ ನಂಬರ್ಗೆ ನಾವು OTP ಬರೋದರಿಂದ ಏನಾದ್ರೂ ಆ ನಂಬರ್ ಚಾಲ್ತಿಯಲ್ಲಿ ಇಲ್ಲದೆ ಇರುವಂತಹ ನಂಬರ್ ಆಧಾರ್ ಕಾರ್ಡ್ ಮೇಲೆ ಇತ್ತು ಅಂತಂದ್ರ ನೀವ್ ಏನ್ ಮಾಡ್ಬೇಕು ಅಂತಂದ್ರೆ ಅದನ್ನ ಈಗಲೇ ತಿದ್ದುಪಡಿ ಮಾಡಿಸಿ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಏನ್ ಮಾಡ್ರಿ, ಅದ್ರ ಮೇಲೆ ಇರುವಂತಹ ನಂಬರ್ ಅನ್ನ ಚೇಂಜ್ ಮಾಡ್ಕೊರಿ. ಯಾಕಂದ್ರೆ OTP ಅದರಲ್ಲಿ ಬರ್ತಾ ಇದೆ. ಓಕೆ, ಮೊದಲು ಆಧಾರ್ ಕಾರ್ಡ್ ಇರ್ತಕ್ಕಂಥದ್ದು ಕರೆಕ್ಟ್ ಆಗಿರ್ಬೇಕು. ಅದರಲ್ಲಿ ನಿಮ್ಮ SSLC marks card ದಲ್ಲಿ ಇರುವಂತಹ ಏನು ಹೆಸರಿದೆ, ಆಮೇಲೆ ಆ ಆಧಾರ್ ಕಾರ್ಡ್ ದಲ್ಲಿ ಮತ್ತು ನಿಮ್ಮ 10th marks card ದಲ್ಲಿ ಎರಡು ಕೂಡ ಮ್ಯಾಚಿಂಗ್ ಆಗುವ ಹಾಗೆ ಎಲ್ಲ ಡೇಟ್ ಆಫ್ ಬರ್ತ್, ಹೆಸರು ಎಲ್ಲ ಕರೆಕ್ಟ್ ಆಗಿ ಇರ್ಬೇಕು. ಇದಾದ್ಮೇಲೆ OBC, SC, ST ಮತ್ತು EWS, ನೀವು ಯಾವ ಕ್ಯಾಟಗರಿದಲ್ಲಿ ಬರ್ತೀರಿ ಆ ಕ್ಯಾಟಗರಿಯ ನಿಮ್ದು ಕಾಸ್ಟ್ ಸರ್ಟಿಫಿಕೇಟ್ ನಿಮ್ದು ಇರ್ಬೇಕಾಗುತ್ತೆ. ಅದು ಕೂಡ ನಮ್ಮ ಸ್ಟೇಟ್ ನಡೆಯೋದಿಲ್ಲ, ಇದು ಸೆಂಟ್ರಲ್ ಗೌರ್ಮೆಂಟ್ ಏನಿರ್ಬೇಕು, EWS ಆಗಿರ್ಬಹುದು, OBC, SC ಮತ್ತು STU ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಇರ್ಬೇಕು. Under the government of India ಅಂತ ಹೇಳಿ ಮ್ಯಾಗ್ ಬರ್ದಿರ್ತೈತಿ. ಓಕೆ, ಕರ್ನಾಟಕ ಗೌರ್ಮೆಂಟ್ ಅಂತ ಹೇಳಿ ಮ್ಯಾಲ್ ಇರ್ತೈತಿ, ಕರ್ನಾಟಕ ಗೌರ್ಮೆಂಟ್ ಅಂತ ಹೇಳಿ ಮ್ಯಾಲ್ ಇರ್ತೈತಿ. ಬಟ್ ಇಲ್ಲಿ ಕೆಳಗ್ ಒಂದ್ ಎರಡ್ ಮೂರ್ ಲೈನ್ ಬರ್ದಿರ್ತಾರೆ. ಇಲ್ಲಿ ಏನ್ ಮಾಡ್ತಾರ ಅಂತಂದ್ರ under the government of India ಅಂತ ಹೇಳಿ ಬರ್ದಿರ್ತೈತಿ. ಸೊ ಹೀಗೆ ಇತ್ತು ಅಂತಂದ್ರ ಇದು ಸೆಂಟ್ರಲ್ ಗೌರ್ಮೆಂಟ್ ಅದ ಒಂದು ಕಾಸ್ಟ್ ಸರ್ಟಿಫಿಕೇಟ್ ಆಗುತ್ತೆ. OBC ಇದ್ದವ್ರು OBC ತಕ್ಕೊಳ್ರಿ, SC ST ಇದ್ದವ್ರು SC ST, EWS ಇದ್ದವ್ರು EWS. ಈಗ ಎಷ್ಟು ಹಳೇದಿರ್ಬೇಕು ನಮ್ಮ ಡಾಕ್ಯುಮೆಂಟ್ಸ್ ಗಳು? OBC certificate ಇರ್ತಕ್ಕಂಥದ್ದು ಇದು 3 ವರ್ಷ ಹಳೇದಿದ್ರ ನಡಿತೈತಿ.
3 ವರ್ಷಕ್ಕಿಂತ ಹೆಚ್ಚು ಹಳೇದು ಇರ್ತಾ ಇತ್ತು ಅಂತಂದ್ರೆ ಅದನ್ನ ಹೊಸದಾಗಿ ಮಾಡಿಸ್ಕೊಳ್ರಿ. ಆಮೇಲೆ SC ST ಕ್ಯಾಟಗರಿದು ಅಂತೂ ಇದು ಪರ್ಮನೆಂಟ್ ಇರ್ತೈತಿ. ಸೊ ಇದನ್ನೇನು ಮಾಡುವಂತ ಅವಶ್ಯಕತೆ ಇಲ್ಲ, ಹೊಸದಾಗಿ ಇದು ಇದಕ್ಕೆ ಪರ್ಮನೆಂಟ್ ಆಗಿರ್ತಕ್ಕಂಥ ಇರ್ತೈತಿ. ಇದಾದ್ಮೇಲೆ EWS ಏನಿರ್ತೈತಿ, ಇದು ಇದೇ ವರ್ಷದ್ದು ಇರ್ಬೇಕು. ಅಂತಂದ್ರೆ 2023-24ನೇ ವರ್ಷದಿದ್ರೆ ನಡಿತೈತಿ, ಅಥವಾ 2024-25 ಅಂದ್ರೆ ಇನ್ನು ಮುಂದೆ ಬರ್ತೈತಿ. ಇದು 2024 ಏಪ್ರಿಲ್ ದಿಂದ ಸ್ಟಾರ್ಟ್ ಆಗ್ತೈತಿ, ಇದನ್ನ ಮುಂದೆ ತೆಗೆಸ್ಕೋಬೇಕಾಗುತ್ತೆ. ಬಟ್ ನಿಮ್ದು 2023-24ನೇ ವರ್ಷದನ್ನ ಏನಾಗಿರ್ಬೇಕು ಅಂತಂದ್ರೆ ನಿಮ್ಮ EWS certificate ಇರ್ಬೇಕು. ಇದಕ್ಕಿಂತ ಹಳೇದಿತ್ತಂದ್ರ ಹೊಸದಾಗಿರ್ತಕ್ಕಂಥದ್ದು EWS certificate ಅನ್ನ ತೆಗೆಸ್ಕೊಳ್ರಿ. ಓಕೆ, ಇದಾದ್ಮೇಲೆ ಆಕ್ಟ್ ಅಪ್ರೆಂಟಿಸ್ ಅಂತ ಇರ್ತೈತಿ, ಇದು ಇರ್ಲಿಲ್ಲ ಅಂತಂದ್ರೆ ಇದೇನ್ ಅಲ್ಲಿ ಹಾಕುವಂತ ಅವಶ್ಯಕತೆನೂ ಇಲ್ಲ. ಇದಾದ್ಮೇಲೆ ಬ್ಯಾಂಕ್ ಡೀಟೇಲ್ಸ್ ಅಲ್ಲಿ ಹಾಕ್ಬೇಕಾಗುತ್ತೆ. ಬ್ಯಾಂಕ್ ಡೀಟೇಲ್ಸ್ ಯಾಕೆ ಬೇಕು ಅಂತಂದ್ರೆ ನೀವೇನ್ 500 ರೂಪಾಯಿ ಫೀಸ್ ಅನ್ನ ಪೇಡ್ ಮಾಡಿರ್ತೀರಿ, ನಾಳೆ ನೀವು ಎಕ್ಸಾಮ್ ಹೋಗಿ ಅಟೆಂಡ್ ಆದ್ರೆ ಅಂತಂದ್ರ ಅದರಲ್ಲಿ 400 ರೂಪಾಯಿಯನ್ನ ನಿಮ್ಗೆ ರಿಟರ್ನ್ ಏನ್ ಮಾಡ್ತಾರೆ ಅಂದ್ರೆ ಬ್ಯಾಂಕ್ ಅಕೌಂಟ್ಗೆ ನಿಮ್ಗೆ ಜಮಾ ಮಾಡ್ತಾರೆ. ಸೊ ಹಾಗಾಗಿ ಬ್ಯಾಂಕ್ ಡೀಟೇಲ್ಸ್ ಕೂಡ ಕರೆಕ್ಟ್ ಆಗಿ ಇಲ್ಲಿ ತುಂಬ್ರಿ. ಇದಾದ್ಮೇಲೆ ಮತ್ತೆ ಏನ್ ಬೇಕಾಗುತ್ತ ಅಂತಂದ್ರೆ ನಮಗೆ 10th roll number ಬೇಕಾಗುತ್ತೆ. ಅದ್ರೊಳಗೆ ನಿಮ್ದು ಏನ್ ರೋಲ್ ನಂಬರ್ ಇರ್ತೈತಿ 10th marks card ಮೇಲೆ ಅದು ಬೇಕಾಗುತ್ತೆ. ಆಮೇಲೆ ಪಾಸಿಂಗ್ ಡೇಟ್ ಕೂಡ ಅದ್ರಲ್ಲಿ ಕೆಳಗಡೆ ಇರ್ತೈತಿ. ಈ ರೀತಿ ಮಾರ್ಕ್ಸ್ ಶೀಟ್ ಇರ್ತೈತಿ ನಿಮ್ದು, ಇದ್ರಲ್ಲಿ ಇಲ್ಲಿ ಕೆಳಗ್ ಒಂದು ಡೇಟ್ ಇರ್ತೈತಿ ಇಲ್ಲಿ ಸೈಡ್ಗೆ, ಆ ಡೇಟ್ ಅನ್ನ ಅಲ್ಲಿ ನೀವು ಹಾಕ್ಬೇಕಾಗುತ್ತೆ. ಇದಾದ್ಮೇಲೆ ITI ಇದ್ರ ITI ಹಾಕ್ರಿ, ಇಲ್ಲಾಂದ್ರೂ ಕೂಡ ನಡಿತೈತಿ. 12th ನಿಮ್ದು ಆಗಿತ್ತು ಅಂದ್ರೆ ಹಾಕ್ರಿ, ಇಲ್ಲಾಂದ್ರೆ ನಡೀತೈತಿ. ಡಿಗ್ರಿನೂ ಕೂಡ ಅದೇ ರೀತಿ. ಇದನ್ನ ನಿಮ್ಮ ಮನಸ್ಸಿಗೆ ನೀವು ಬೇಕಂತಂದ್ರ ಹಾಕಬಹುದು, ಇಲ್ಲ ಅಂತಂದ್ರ ಬಿಡಬಹುದು. ಬಟ್ 10th ಇಷ್ಟು ಅಂತಂದ್ರು ನೀವು ಅದ್ರಲ್ಲಿ ಎಲ್ಲ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಇದಾದ್ಮೇಲೆ ನೆಕ್ಸ್ಟ್ ಫೋಟೋದು ನೋಡೋಣ. ಫೋಟೋ ಇರ್ತಕ್ಕಂಥದ್ದು ಬ್ಲರ್ ಬರಬಾರ್ದು, ಆಮೇಲೆ ಸ್ಪೆಕ್ಟ್ ಹಾಕಿರ್ಬಾರ್ದು. ಇದು ನಿನ್ನೆ ಒಂದು ವಿಡಿಯೋವನ್ನ ಮಾಡಿ ಹಾಕಿದ್ದೆ ನಾನು, ಯಾವ ರೀತಿ ಫೋಟೋ ಇರ್ತಕ್ಕಂಥದ್ದು ನಮ್ದು ಇರ್ಬೇಕಂತೇಳಿ. ಅದು ಕೂಡ ಏನಿರ್ಬೇಕು ಅಂತಂದ್ರ ವೈಟ್ ಬ್ಯಾಕ್ ಗ್ರೌಂಡ್ ಇರ್ಬೇಕು. ಈ ರೀತಿ ನಿಮ್ದು ಫೋಟೋ ಇತ್ತು ಅಂತಂದ್ರೆ, ಈ ರೀತಿ ನಿಮ್ದು ಫೋಟೋ ಇತ್ತಂದ್ರೆ ಇಲ್ಲಿ ಬ್ಯಾಕ್ ಗ್ರೌಂಡ್ ಏನಿರ್ತೈತಲ್ಲ ಇದು ವೈಟ್ ಆಗಿರ್ಬೇಕು. ವೈಟ್ ಬ್ಯಾಕ್ ಗ್ರೌಂಡ್ ಒಳಗನ ನಿಮ್ದು ಏನಿರ್ಬೇಕು ಅಂತಂದ್ರೆ ಫೋಟೋ ಅನ್ನ ನೀವು ಕ್ಲಿಕ್ ಮಾಡ್ಕೊಂಡಿರ್ಬೇಕು. ಎರಡು ಕಿವಿಗಳು ಕಾಣುವ ಹಾಗಿರ್ಬೇಕು, ಯಾವುದೇ ಸ್ಪೆಕ್ಟ್ ಹಾಕೊಂಡಿರ್ಬಾರ್ದು, ಟೊಪ್ಪಿಗೆ ಹಾಕೊಂಡಿರ್ಬಾರ್ದು, ಸೊ ಕ್ಯಾಪ್ ಹಾಕೊಂಡಿರ್ಬಾರ್ದು. ಈ ರೀತಿ ಇರುವಂತದ್ದು ಇರ್ತೈತಿ. ಆ ರೀತಿ ಏನಾದ್ರೂ ಇತ್ತು ಅಂತಂದ್ರ ಏನಾಗುತ್ತೆ, ರಿಜೆಕ್ಟ್ ಆಗ್ತೈತಿ. ಆಮೇಲೆ ಸಿಗ್ನೇಚರ್ ಇರ್ತಕ್ಕಂಥದ್ದು ರನ್ನಿಂಗ್ ಹ್ಯಾಂಡ್ ರೈಟಿಂಗ್ ಒಳಗೆ ಏನ್ ಮಾಡ್ಬೇಕು ಅಂತಂದ್ರೆ ನಿಮ್ ಸಿಗ್ನೇಚರ್ ಇರ್ತಕ್ಕಂಥದ್ದು ಇರ್ಬೇಕು. ಆಮೇಲೆ ಇದು ವೈಟ್ ಪೇಪರ್ ಮೇಲೆ ಮಾಡಿರ್ಬೇಕು. ವೈಟ್ ಪೇಪರ್ ಮೇಲೆ ಏನ್ ಮಾಡಿರ್ಬೇಕು, ನಿಮ್ಮ ಸಿಗ್ನೇಚರ್ ಅನ್ನ ಮಾಡಿರ್ಬೇಕು. ಈ ಕೆಲವೊಬ್ರು ಏನ್ ಮಾಡ್ತಾರ ಅಂತಂದ್ರೆ ಹಿಂಗ್ ಲೈನಿಂಗ್ಸ್ ಏನ್ ಪೇಪರ್ ಇರ್ತೈತಿ ಇದ್ರೊಳಗೆ ಹಿಂಗ್ ಸಿಗ್ನೇಚರ್ ಇರ್ತಕ್ಕಂಥದ್ದು ಹಿಂಗ್ ಮಾಡಿರ್ತಾರೆ, ಇದು ರಿಜೆಕ್ಟ್ ಆಗ್ತೈತಿ. So white paper drawing paper ಏನ್ ಇರ್ತೈತಿ ಆ ಡ್ರಾಯಿಂಗ್ ಪೇಪರ್ ಒಳಗೆ ನಿಮ್ಮ ಸಿಗ್ನೇಚರ್ ಇರ್ತಕ್ಕಂಥದ್ದು ಮಾಡಿ ಇಲ್ಲಿ ಸ್ಕ್ಯಾನ್ ಮಾಡಿ ಹಾಕ್ಬೇಕು. ಇದಾದ್ಮೇಲೆ ಮೊಬೈಲ್ ನಂಬರ್ ಬೇಕಾಗುತ್ತೆ, ಚಾಲ್ತಿಯಲ್ಲಿರುವಂತದ್ದು ಮೊಬೈಲ್ ನಂಬರ್, ಆಮೇಲೆ ಪರ್ಮನೆಂಟ್ ಇರುವಂತ ಮೊಬೈಲ್ ನಂಬರ್ ನಿಮ್ದು ಅಲ್ಲಿ ನಮೂದಿಸ್ರಿ, ಅಲ್ಲಿ ಹಾಕ್ರಿ. ಆಮೇಲೆ ಇಮೇಲ್ IDನೂ ಕೂಡ ಅಲ್ಲಿ ನೀವು ಹಾಕ್ಬೇಕಾಗುತ್ತೆ. ಸೊ ಎಷ್ಟು ಏನು ಅಂತಂದ್ರೆ ಇವೆಲ್ಲ ನಿಮ್ ಕಡೆ ಇತ್ತು ಅಂತಂದ್ರೆ ನೀವು ನಾಳೆಯಿಂದ ಅಪ್ಲಿಕೇಶನ್ ಅನ್ನ ಹಾಕ್ಬಹುದು. ಆಮೇಲೆ ಅಪ್ಲಿಕೇಶನ್ ಅಪ್ಲಿಕೇಶನ್ ಅನ್ನ ಹಾಕುವಾಗ ಅಲ್ಲಿ ನೀವು ಈಗಾಗಲೇ ಯಾವ್ದಾದ್ರು ರೈಲ್ವೆ ಡಿಪಾರ್ಟ್ಮೆಂಟ್ ದಲ್ಲಿ ಅಪ್ಲಿಕೇಶನ್ ಅನ್ನ ಹಾಕಿದ್ರಿ ಅಂತಂದ್ರ ನೀವು ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡಿಸುವಂತ ಅವಶ್ಯಕತೆ ಇರಂಗಿಲ್ಲ. ಡೈರೆಕ್ಟ್ ಆಗಿ I have already ಏನು ID ಇದೆ ಅಂತ ಹೇಳಿ ನೀವು ಹಾಕ್ಬೇಕಲ್ಲಿ ನಿಮ್ಮ ID ಮತ್ತು ಪಾಸ್ವರ್ಡ್ ಅನ್ನ ಹಾಕಿ ಲಾಗಿನ್ ಆಗ್ರಿ. ಇಲ್ಲಪ್ಪ ಅಂತಂದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ಹೊಸದಾಗಿ ನೀವು ನಿಮ್ಮ ಒಂದು ಎಲ್ಲ ಇದು ಏನು ಅಂತಂದ್ರೆ ಮತ್ತೊಂದ್ಸಲ ಏನು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕಾಗುತ್ತೆ. ಯಾವುದೇ ನೀವು ಅಪ್ಲಿಕೇಶನ್ ಹಾಕಿಲ್ಲ ಅಂತಂದ್ರೆ ಇನ್ನೊಂದ್ಸಲ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು, ಇಲ್ಲ ಅಂತಂದ್ರೆ ಮಾಡಿಸುವಂತ ಅವಶ್ಯಕತೆ ಇಲ್ಲ. ಈಗಾಗಲೇ ಬಹಳಷ್ಟು ಜನರು NTPC ಆಗಿರ್ಬಹುದು, RPF ಆಗಿರ್ಬಹುದು, ಆಮೇಲೆ JE ಇವೇನ್ ಬಂದಾವೆ ಅವೆಲ್ಲದಕ್ಕೂ ಯಾವ್ದಾದ್ರು ಒಂದು ಅಪ್ಲಿಕೇಶನ್ ಹಾಕಿರ್ತೀರಿ. ಸೊ ಹಾಗಾಗಿ ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡಿಸುವಂತ ಅವಶ್ಯಕತೆ ಇರಂಗಿಲ್ಲ. ನೀವು ಡೈರೆಕ್ಟ್ ಆಗಿ ಲಾಗಿನ್ ಆಗಿ ಆಮೇಲೆ ಕೆಲವೊಂದಿಷ್ಟು ಮಾಹಿತಿಯನ್ನ ಕೇಳ್ತಾರೆ, ಆ ಮಾಹಿತಿಯನ್ನ ಹಾಕಿ ನೀವು ಈ ಒಂದು ಅಪ್ಲಿಕೇಶನ್ ಅನ್ನ ಭರ್ತಿ ಮಾಡಬಹುದು. ಓಕೆ, ಇಷ್ಟು ಇವು ಎಲ್ಲಾ ಡಾಕ್ಯುಮೆಂಟ್ಸ್ ಗಳು ನಿಮ್ ಹತ್ರ ಇದ್ದು ಅಂತಂದ್ರೆ ನಾಳೆಯಿಂದ ನೀವು ಅಪ್ಲಿಕೇಶನ್ ಅನ್ನ ಸಲ್ಲಿಸಬಹುದು. ಓಕೆನಾ? ಆಮೇಲೆ ಲಾಸ್ಟ್ ಡೇಟ್ 22 ಇದೆ. 22 ತಾರೀಕಿನ ಒಳಗಡೆನೆ ಎಲ್ಲ ಡಾಕ್ಯುಮೆಂಟ್ಸ್ ಗಳು ನಿಮ್ಮ ಹತ್ರ ಇರ್ಬೇಕಾಗುತ್ತೆ. ನಾಳೆಯಿಂದ ಸ್ಟಾರ್ಟ್ ಆಗ್ತೈತೆ. ಅಪ್ಲಿಕೇಶನ್ ಅನ್ನ ಕೇರ್ಫುಲ್ ಆಗಿ ತುಂಬ್ರಿ. ಆಮೇಲೆ ನಾಳೆಯಿಂದ ನೀವು ಸ್ಟಡಿ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ನೀವು ನಮ್ ಜೊತೆಗೆ ಸ್ಟಡಿಯನ್ನ ಮಾಡಬಹುದು ಈ ಕೋರ್ಸ್ ಜೊತೆಗೆ. ಇದು ಓನ್ಲಿ ನಿಮಗೆ ಆಫರ್ ಫೀಸ್ ದಲ್ಲಿ ಲಿಮಿಟೆಡ್ ಆಫರ್ ದಲ್ಲಿ 1001 ರೂಪಾಯಿದಲ್ಲಿ ಸಿಗ್ತಾ ಇದೆ. ಸೊ ಹಾಗಾಗಿ ಬೇಗನೆ ನೀವು ಈ ಕೋರ್ಸ್ಗೆ ಜಾಯಿನ್ ಆಗಬಹುದು. ಆಮೇಲೆ 23ನೇ ತಾರೀಕು ಆದ್ಮೇಲೆ 1500 ರೂಪಾಯಿಗೆ ಸಿಗುತ್ತೆ. ಅದ್ರ ಸಲುವಾಗಿ ಬೇಗನೆ ಜಾಯಿನ್ ಆದ್ರೆ ಅಂತಂದ್ರೆ ನಿಮ್ಮ ಉಳಿತಾಯ ಕೂಡ ಆಗುತ್ತೆ. ಸೊ ಹಾಗಾಗಿ ಬೇಗನೆ ನೀವು ಜಾಯಿನ್ ಆಗಬಹುದು. ಇದರಲ್ಲಿ ನಿಮಗೆ ಜನರಲ್ ಸೈನ್ಸ್ the ಎಲ್ಲಾ ಟಾಪಿಕ್ಸ್ ಗಳಾಗಿರ್ಬಹುದು, maths, reasoning, GK, current affairs ಇವು ಎಲ್ಲವುಗಳು ನಿಮ್ಗೆ ಇದರಲ್ಲಿ ಈ ಪ್ಯಾಕೇಜ್ ದಲ್ಲಿ ಸಿಗ್ತಾ ಇದೆ. ಇದನ್ನ ಒಳ್ಳೆ ರೀತಿಯಿಂದ ನೀವು ಸ್ಟಡಿ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕೆಳಗೆ ನಂಬರ್ ಕೊಟ್ಟೇವಿ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರಿ, ಬೇಗನೆ ಇರುವಂತದ್ದು ಜಾಯಿನ್ ಆಗಿರಿ. ಓಕೆನಾ? ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ಎಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೆ ಒಂದು ಹೊಸದಾಗಿರುವಂತಹ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಹಿಂದ್.